ಹರ್ಷ ಒಂದ್ ರೌಂಡ್ ಆಗಿ ಬಂದ ಗಾಡಿ ಸ್ಟಾರ್ಟ್ ಆಗಿಲ್ಲ ಕಣೋ. ಕವರ್ ಕೊಡ್ನಲ್ಲಿ ಎಲ್ಲಿ
ಸ್ನೇಹಿತರೆ, ಇವತ್ತು ಒತ್ವತ್ತರನೇ ಎದ್ದುಬಿಟ್ಟು ಯಾಕಪ್ಪ ಬಂದ್ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ, ಆಯುಧ ಪೂಜೆ ಮಾಡ್ಬೇಕಲ್ಲ, ಆಯುಧಗಳ ಪೂಜೆ ಮಾಡ್ಬೇಕು ಇವತ್ತು. ಆ ಉದ್ದೇಶಕ್ಕೋಸ್ಕರ ಇವತ್ತು ಅಂಗಡಿ ಬೇಗ ತೆಗಿತಾ ಇದ್ದೀನಿ. ನನ್ನ ಮಗನ ಗಾಡಿನೂ ಕೂಡ ತಗೊಬಂದ್ಬಿಟ್ಟವನೆ, ಅದಕ್ಕೂ ಪೂಜೆ ಮಾಡಲೇಬೇಕಂತೆ. ಅದಕ್ಕೆ ಮನೆ ಹತ್ರ ಮಾಡಂಗಿಲ್ವಂತೆ, ಇಲ್ಲಿ ಇಲ್ಲೇ ಮಾಡಬೇಕು ಅಂತ ತಗೊಂಬಂದಿದ್ದಾನೆ. ಇವತ್ತು ಅಂಗಡಿ ಎಲ್ಲ ಫುಲ್ ಎಲ್ಲ ಎ ಟು ಝೆಡ್ ನಿನ್ನೆ ಕ್ಲೀನ್ ಮಾಡಿ ರೋಲಿಂಗ್ ಶಟರ್ ಎಲ್ಲ ತೊಳೆದು ಎಲ್ಲ ಓಕೆ ಆಗಿತ್ತು. ಇವತ್ತು ಹೇಗೆ ಹೇಗೆ ಪೂಜೆ ಮಾಡ್ತೀವಿ, ಏನೇನು ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿ ತೋರಿಸಿದ್ದೀನಿ. ಸಿಂಪಲ್ಲಾಗೆ ಬಡವ್ರ ಮಕ್ಕಳು ಸಿಂಪಲ್ಲಾಗಿ ಪೂಜೆ ಮಾಡಿ ಜೈ ಅನ್ಸಿದ್ದೀವಿ. ಹೇಗೆ ಹೇಗೆ ಮಾಡ್ತೀವಿ ಏನೇನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ, ನಿಮ್ಮ ಸಪೋರ್ಟು ಸಹಕಾರ ನನ್ನ ಮೇಲಿರಲಿ. ದಯವಿಟ್ಟು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವರ್ಷ ಪೂರ್ತಿ ಅದು ನಾವು ನಮ್ಮ ಪೂಜೆ ಮಾಡೋಕ್ಕೆ, ಜೀವನ ಮಾಡೋಕ್ಕೆ ಅಂತ ಇಲ್ಲಿಂದ ದುಡಿತೀವಿ. ಬಟ್ ಇದಕ್ಕಾಗಿ ಒಂದಿನ ನಾವು ಮುಡುಪಾಗಿಟ್ಟೋದ್ರಲ್ಲಿ ಏನೂ ತಪ್ಪಿಲ್ಲ ಅನಿಸುತ್ತೆ. ಅದಕ್ಕೋಸ್ಕರನೇ ನಮ್ಮ ಅದ್ಧೂರಿಯಾಗಿ ಇಲ್ಲದೆ ಇರ್ಬೋದು, ಬಟ್ ಮನಸ್ಫೂರ್ತಿಯಾಗಿ ಸಿಂಪಲ್ಲಾಗಿ ಅಂದರೆ ಸಿಂಪಲ್ಲಾಗಿ ಪೂಜೆ ಮಾಡಿ ಮುಗಿಸ್ತೀವಿ ಸ್ನೇಹಿತರೆ. ಏನಕ್ಕೆ ನಾನು ಯಾರನ್ನೂ ಕರೆಯಲ್ಲ, ಜೋರಾಗಿ ಎಲ್ಲ ಮಾಡಲ್ಲ ಅಂದರೆ, ಒಂದು ಎರಡು ಮೂರು ವರ್ಷದಿಂದ ತುಂಬ ತೊಂದರೆ ಆಗಿತ್ತು. ಅಂದರೆ ಯಾವ ಥರ ಅಂದರೆ, ಚೆನ್ನಾಗೇ ಜೋರಾಗೆ ಮಾಡೋಕ್ಕೆ ನಾವು ಫುಲ್ ಡೇನೇ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಬಟ್ ಕೆಲವರು ಬರ್ತಾರೆ, ಬಂದಾಗ ಅವ್ರು ಹೇಳಿದ ಡಿಮ್ಯಾಂಡ್ ಮಾಡಿದಾಗ ನಾವು ಕೊಡಲಿಲ್ಲ ಅಂದಾಗ ಅವರು ಒಂಥರ ಮಾತಾಡಿದಾಗ ನಮಗೂ ತುಂಬ ಬೇಜಾರಾಗಿ ನಾವು ಅವ್ರ ಮೇಲೆ ಎಗರಿ ಬೀಳ್ತೀವಿ, ಇಲ್ಲ ಅವ್ರು ನಮ್ಮ ಮೇಲೆ ಎಗರಿ ಬೀಳ್ತಾರೆ. ಕೆ ಬೇರೆ ಬೇರೆ ಥರ ಕ್ಲ್ಯಾಶ್ ಆಗುತ್ತೆ. ಅವಾಗ ಅಂಥ ಟೈಮಲ್ಲಿ ತುಂಬ ಬೇಜಾರಾಗ್ಬಿಡುತ್ತೆ. ಅವ್ರು ಏನೇನೋ ಬೈಕೊಂಡು ಹೋಗ್ತಾರೆ. ನಮ್ಮ ಮನೆಗಳಲ್ಲಿ ಹೆಣ್ಮಕ್ಳುಗಳು ಆ ಥರ ಎಲ್ಲ ಬೈಕೊಂಡ್ರೆ ಇವರು ಸೆಂಟಿಮೆಂಟ್ ಒಂಥರ ಇದು ಮಾಡ್ತಾರೆ. ಆ ಥರ ತುಂಬ ಬೇಜಾರಾಗೋಗುತ್ತೆ. ಕೆಲವ್ರು ಇದ್ದಾರೆ, ಕೆಲವ್ರು ಒಳ್ಳೆಯವ್ರು ಇದ್ದಾರೆ, ಬರ್ತಾರೆ, ಸೈಲೆಂಟಾಗಿ ಇಸ್ಕೊಂಡು ಹೋಗ್ತಾರೆ. ಕೆಲವರಂತೂ ನೋಡಬೇಕು, ಅವ್ರು ಹೇಳಿದ್ದೇ ಡಿಮ್ಯಾಂಡು, ಇಲ್ಲ ಕೊಡಲಿಲ್ಲ ಅಂದರೆ ಕೆಟ್ಟ ಕೆಟ್ಟದಾಗೆಲ್ಲ ಬಿಹೇವ್ ಮಾಡ್ತಾರೆ. ಅಂಥವ್ರಿಗೆ ಮಾತ್ರ ಇದು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಎಲ್ರಿಗೂ ಹೇಳ್ತಾ ಇಲ್ಲ. ಆ ಥರ ಎಲ್ಲ ಸಮಸ್ಯೆ ನೋಡಿಬಿಟ್ಟು ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಬೆಳ ಬೆಳಗ್ಗೆನೆ ಪೂಜೆ ಮಾಡ್ತೀನಿ, ಯಾರನ್ನೂ ಕರೆಯಲ್ಲ. ನಮ್ಮ ಫ್ಯಾಮಿಲಿ ಯಾರಿದ್ದಾರೆ, ನಮ್ಮಮ್ಮ, ನಮ್ಮ ವೈಫು, ನನ್ನ ಮಗ ಇಷ್ಟೇ. ಬಂದರೆ ಇನ್ನೊಂದು ಯಾರು ಮೂರು ಜನ ಬೆಳಗ್ಗೆ, ಯಾಕೆಂದರೆ ಬೆಳ ಬೆಳಗ್ಗೆ ಯಾರೂ ಬರಲ್ವಲ್ಲ ಕರೆದ್ರೂ, ಅಷ್ಟು ಟೈಮಿಗೆ ಬರೋಕ್ಕೂ ಆಗಲ್ಲ, ಮತ್ತು ಆ ಟೈಮಿಗೆ ನಾವು ಮೇಂಟೈನ್ ಮಾಡೋಕ್ಕೂ ಆಗಲ್ಲ. ಸ್ವಲ್ಪ ಸಮಸ್ಯೆಗಳು ಆಗೇ ಆಗ್ತವೆ ಮನ್ಸಿಗೆ. ಇನ್ನೊಮ್ಮೆಲೆ ಇನ್ನೊಬ್ರಿಗೆ ಒಬ್ರು ಕರೆದು ಒಬ್ರು ಕರೀಲ್ಲ ಅಂದರೂ ತುಂಬ ಬೇಜಾರಾಗ್ತಾರೆ. ನನಗೆ ಸ್ವಲ್ಪ ಬಳಗ ಜಾಸ್ತಿ ಇದ್ದಾರೆ, ಬಟ್ ಒಬ್ರು ಕರೆದು ಒಬ್ರು ಕರೀಲ್ಲ ಅಂದರೆ ತುಂಬ ನೋವು ಮಾಡ್ಕೋತಾರೆ ಅನ್ನೋ ಉದ್ದೇಶಕ್ಕೆ ನಾನು ಯಾರನ್ನೂ ಕರೀದೇನೆ ಸಿಂಪಲಾಗಿ ಪೂಜೆ ಮಾಡಿ ಆಮೇಲೆ ಯಾರಿಗೆ ಏನೇನು ತಲುಪಿಸ್ಬೇಕೋ ಅದನ್ನು ತಲುಪಿಸೋ ಕೆಲಸ ನಾನು ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಆಮೇಲೆ ನಾನು ಮಾಡೋದು ತಪ್ಪ ಸರಿನಾ ನೀವೇ ಹೇಳಿ. ಆಮೇಲೆ ಕೆಲವರಂತೂ ನೋಡಬೇಕು, ನನ್ನ ಬಗ್ಗೆ ಇಲ್ಲದೆ ಇರೋದೆಲ್ಲ ಹರಡಿಸ್ಬಿಡ್ತಾರೆ. ಅಯ್ಯೋ ಜಿಪ್ಪಣ ನಮಗ ಬೆಳಗ್ಗೆ ಬೇಗ ಬಂದು ಮಾಡ್ಕೊಂಡು ಹೊಂಟೋಗ್ಬಿಟ್ಟ, ಹಂಗೆ ಹಿಂಗೆ ಏನೇನೋ ಹೇಳ್ತಾರೆ. ಯಾರು ಏನಾರ ಅನ್ಕೊಳ್ಳಿ ಸ್ನೇಹಿತರೆ, ನಮಗೆ ಹೆಂಗಿರ್ಬೇಕು ನಾವು ಹಂಗಿರ್ಬೇಕು. ಬೇರೆಯವ್ರಿಗೋಸ್ಕರ ನಾವು ಬದುಕಬಾರ್ದು, ನಮಗೋಸ್ಕರ ನಾವು ಬದುಕಬೇಕು ಅಂತ ಇತ್ತೀಚೆಗೆ ಬುದ್ಧಿ ಬಂದಿದೆ ಸ್ನೇಹಿತರೆ. ಅದರಿಂದ ಸ್ವಲ್ಪ ಬದಲಾಗಬೇಕು ಅಂತ ಅಂದ್ಕೊಂಡು ಈ ಥರ ಬದಲಾಗ್ತಾ ಇದ್ದೀನಿ. ನೋಡೋಣ, ದೇವರು ಯಾವಾಗ ಏನು ಶಕ್ತಿ ಕೊಡ್ತಾನೋ ಅವಾಗ ಹೆಂಗೆ ಮಾಡಬೇಕು ಹಂಗೆ ಮಾಡೋಣ. ಇವಾಗ ಇಷ್ಟ ಆಗಿದೆ ಕಂಪ್ಲೀಟ್ ಇದನ್ನು ಮಾಡಿಬಿಟ್ಟು.
ಬೇಗ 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 ಬಾಗ್ಲಾಕ್ಬಿಡೋಣ. <laughs> ಬನ್ನಿ ಬನ್ನಿ ಬನ್ನಿ. ನಮ್ಮ ಡಾಕ್ಟ್ರು ಬೇರೆ ಬೇಗ ಬಂದ್ಬಿಟ್ಟವನು ಇವತ್ತು. ಕಿತ್ತೋದವನು ಲೇಟಾಗಿ ಬಂದವನೆ, ಏನು ಮಾಡೋಕ್ಕಾಗಲ್ಲ, ಅವನದು ಮನೆ ಕೆಲಸಗಳು ಇರ್ತಾವಲ್ಲ. ಎಲ್ಲ ಕಂಪ್ಲೀಟಾಗಿ ನಮ್ಮ ವಸ್ತುಗಳನ್ನೆಲ್ಲ ಇಟ್ಟು ದೇವ್ರಿಗೆ ಇಲ್ಲಿಂದ ಅಡ್ಡ ಬಿದ್ದುಬಿಡೋಣ. ಏನೇ ಕಷ್ಟ ಬಂದರೂ ಒಂದು ಕಟಿಂಗ್ ಪ್ಲೇಯರು, ಒಂದು ಸ್ಕ್ರೂ ಡ್ರೈವರ್, ಒಂದು ಒಂದು ಸುತ್ತಿಗೆ ಇದ್ದರೆ ಜೀವನ ಫುಟ್ಪಾತಲ್ಲಿದ್ರೂ ನಾನು ಜೀವನ ಮಾಡ್ಬೋದು. ದೇವರು ಒಂದು ಕಲೆ ಕೊಟ್ಟಿದ್ದಾನೆ. ಅಪ್ಪ ನಂಜುಂಡೇಶ್ವರ, ಹುರ್ಕೊಳ್ಳೋರ್ಗು ಒಳ್ಳೇದು ಮಾಡು, ಒಳ್ಳೇದು ಬಯಸೋರ್ಗು ತುಂಬ ಒಳ್ಳೇದು ಮಾಡು ಅಂತ ಈ ಮೂಲಕ ದೇವ್ರಲ್ಲಿ ಕೇಳ್ಕೊಂಬಿಡ್ತೇನೆ. ಸ್ನೇಹಿತರೆ, ನಮ್ಮ ಅಂಗಡಿಗೆ ಒಬ್ಬರು ಚೀಫ್ ಗೆಸ್ಟ್ ಬಂದಿದ್ದಾರೆ. ಯಾರು ಅಂತ ಮುಂದೆ ನೋಡಿ ನಿಮಗೆ ಗೊತ್ತಾಗತ್ತೆ. ಯಾರು ಅಂತ ಹಂಗೆ ಕಮೆಂಟ್ ಮಾಡಿ ನೋಡೋಣ, ಚೀಫ್ ಗೆಸ್ಟ್ ಯಾರು ಅಂತ.
ಯಾಕೋ?
ಎಡಗಡೆದ ಬಲಗಡೆಗೆ ಇಕ್ಕು, ಬ- ಬಲಗೈಯಿಂದ ತೆಗೆದು ಎಡಗಡೆಗೆ ಇಕ್ಕು. ಏಯ್, ಹ್ಞೂ, ಹಂಗಿಕ್ಕು ಹಂಗೆ ಇರ್ಲಿ, ಇಕ್ಕು ಹಂಗೆ. ಹಿಂಗ್ ಇಕ್ಕಬೇಕು, ಹಂಗೆ ಇಕ್ಕು. ಹ್ಞೂ, ಹಂಗೆ ಹಂಗೆ ಇಕ್ಕು.
ಕನ್ಫ್ಯೂಸ್ ಆಗ್ಬಿಟ್ಟೆ ಗುರು, ಕನ್ಫ್ಯೂಸ್ ಆಗ್ಬಿಟ್ಟೆ.
ಶಶಿ ಅಣ್ಣ, ಸೈಡಿಗೆ ಹೋಗಿ ನೀವ. ತುಂಬಾ ಏಜ್ ಆಗೋಗದೆ, ಮುಂದಕ್ಕೆ ಹೋದಲ್ಲ ಹಿಂದಕ್ಕೆ ಹೋಯ್ತಲ್ಲ, ಅದು ಸ್ಟ್ರಕ್ ಆಗ್ಬಿಡೈತೆ.
ಸ್ನೇಹಿತರೆ, ಗಾಡಿ ಸ್ಟಾರ್ಟ್ ಆಗ್ತಿಲ್ಲ. ಬಟ್ ಏನೇ ಇರ್ಬೋದು, ಇದು ನನ್ನ ಹದಿಮೂರು ವರ್ಷದ ಜರ್ನಿಯಲ್ಲಿ ನನ್ನ ಜೊತೆ ನಿಂತಿರೋದು ಇದೊಂದೇನೆ. ಕಷ್ಟದಲ್ಲಿ ಸುಖದಲ್ಲಿ ಎಲ್ಲದರಲ್ಲೂ ಇದೊಂದೇ ನಿಂತಿರೋದು ಜೊತೆ. ಒಂದೊಂದು ಟೈಮು ವ್ಯಕ್ತಿಗಳಿಗಿಂತ ವಸ್ತುಗಳ ಮೇಲೆ ಪ್ರೀತಿ ಏನಕ್ಕೆ ಬರುತ್ತೆ ಅಂದರೆ ಈ ಥರ ಗಾಡಿಗಳ ವಿಚಾರದಲ್ಲಿ ಬರುತ್ತೆ ಸ್ನೇಹಿತರೆ, ಅದು ನಿಜ ಅನಿಸ್ಬಿಡುತ್ತೆ. ಬಟ್ ಅದೇನೇ ಇರ್ಬೋದು, ನಿನ್ನೆ ಏನಾಯಿತು, ನಾನೇ ತೊಳೆದ್ನಲ್ಲ, ತೊಳೆದಾಗ ಜಾಸ್ತಿ ನೀರು ಹೋಗ್ಬಿಟ್ಟಿರಂಗಿದೆ, ಬ್ಯಾಟ್ರಿ ಎಲ್ಲ ವೀಕ್ ಆಗಿದೆ. ಬ್ಯಾಟ್ರಿ ಚಾರ್ಜ್ ಮಾಡಿಬಿಟ್ಟು ಮಾಡಬೇಕು. ಈಗ ಸದ್ಯಕ್ಕೆ ಹಂಗೇನೆ ಜೈ ಅನ್ಸ್ಬಿಟ್ಟು ಇಲ್ಲಿಗೆ ಈ ಮಿನಿ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಆಯುಧ ಪೂಜೆ ಇತ್ತು. ಎಲ್ರಿಗೂ ದೇವರು ಆಯುಷು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ದಯವಿಟ್ಟು ನಮ್ಮನ್ನ ಸಪೋರ್ಟ್ ಹೀಗೆ ಮಾಡಿ. ನಮ್ಮ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ನೋಡಿರಿ. ಜೈ ಹಿಂದ್, ಜೈ ಕರ್ನಾಟಕ, ಬಾಯ್.